ಹ್ಮ್ ಹ್ಮ್
ಹ್ಞೂ.
ಗಂಡ ಗಂಡಾಂತರ ಪ್ರಶ್ನೆ ಬರ್ತಾವ.
ಹೌದು.
ಅವನ್ನ ಬಿಡಗಾಲ್ ಯಾವುದು,
ಹ್ಞೂ.
ಕೂಡ್ಸೋದು ಯಾವುದು, ಗುಣಾಕಾರ ಯಾವುದು, ಭಾಗಾಕಾರ ಯಾವುದು
ಹ್ಞೂ. ಹ್ಞೂ.
ಬಂದು
ಹ್ಞೂ.
ನೀವು ಹರ್ಕೊಂಡು ತಿರ್ಕೊಂಡು
ಹ್ಞೂ.
ಆಮೇಲೆ ಗುಣಾಕಾರ ಮಾಡಿ ಬಂದ ಭಕ್ತರಿಗೆ ಹೇಳು.
ಯಾರು ಬರ್ತಾರೆ?
ಭಾಳ ಇನ್ನು ಮ್ಯಾಗ ಐತಿ ನೀವು ತಿಳ್ಕೊಳ್ಳೋದು.
ಹ್ಞೂ.
ಬಂದ ಭಕ್ತರನ್ನ
ಹ್ಞೂ.
ಯಾವ ಥರ ಅವ್ರಿಗೆ ಆಶ್ವಾಸನ ಕೊಟ್ಟು ಯಾವ ಥರ ಅವರ ಮನಸ್ಸಿಗೆ ನೆಮ್ಮದಿ ಬರುವಂಗ ಮಾಡಿ
ಹ್ಞೂ.
ಕಳಿಸ್ಬೇಕು.
ಆಯ್ತು.
ಅಲ್ಲಿ ಹೆಬ್ಬಳ್ಳಿ ಒಳಗೆ ಬ್ಯಾರೆ ಇರ್ತ,
ಹೌದು ಸರ್.
ಇಲ್ಲಿ ಮೂವತ್ತು ವರ್ಷಗಂಟ್ಲೆ ರಾಮನಿರಿಯ ಪಾಲನೆ ಮಾಡ್ಕೊಂತ ಅವ್ರ ಮನಸ್ಸು ತೃಪ್ತಿ ಮಾಡ್ಕೊಂತ
ಹ್ಞೂ.
ಬಂದ.
ಹೌದು ರೀ.
ಆ ಸೇವಕ ಈಗ ನನಗಿಲ್ಲ.
ಹೌದು ರೀ ಸರ್.
ಅವ ನಿನ್ನ ಮಗ ಇಬ್ಬರಿಗೆ ಹಂಗ ಪಾಠ ಹಾಕಿ ಕೊಟ್ಟನ,
ಹ್ಞೂ
ಆ ಪಾಠದಂತೇಕ ಹೋಗ್ಬೇಕು,
ಆಯ್ತು ಸರ್.
ನುರಿತ್ಕೋಬೇಕು,
ಹ್ಞೂ
ಅರಿತ್ಕೋಬೇಕು, ಅರಿಬೇಕು, ಕುಡಿಬೇಕು.
ಹ್ಞೂ ಆಯ್ತು.
ಮೂವತ್ತು ವರ್ಷ ಗಂಟ್ಲೆ ರಾಮನಿರ ಸೇವೆ ಮಾಡಿದ್ರೆ ನನ್ನ ಹಿಡಿತ ಅವಾಗ ಕಡಿತನೂ ಸಿಕ್ಕಿಲ್ಲ, ಸಿಗಲಿಲ್ಲ, ಅವಾಗ ಹಿಡುದಾಗಲಿಲ್ಲ.
ಹ್ಞೂ ಹ್ಞೂ
ಆದರೂ ಕೂಡ ಭಕ್ತರ ಮನಸ್ಸ ಶಾಂತಿ ತೃಪ್ತಿ ಅಗ್ಗದಿ ಆನಂದ ಮಾಡಿ ಕಳ್ಸಾವು.
ಹ್ಞೂ ನೀವು ಆ ರೀತಿ ಆಶೀರ್ವಾದ ಮಾಡಪ್ಪ, ಆ ರೀತಿ ಆಶೀರ್ವಾದ ಮಾಡಿಕೊಡು. ಮತ್ತು ನಮ್ಗೆ ದೀಕ್ಷೆ ಕೊಡ್ಬೇಕಲ್ಲ ನೀವೆಲ್ಲ. ನೀವು ಏನು ನಡಿ ಹೇಳ್ತೀರ ಆ ಮಾರ್ಗದರ್ಶನ ನಡಿತೀವಿ.
ಈಗ ಅವ ಹೇಳಿಕೊಟ್ಟನ ಪಾಠ ಅದರಂತೆ ನೀವು ತಿಳ್ಕೋರಿ ಅಂತ ಹೇಳಕತ್ತೀನಿ.
ಆಯ್ತು ಸರ್.
ಹ್ಮ್ ಹ್ಮ್ ಚರುಗಳ
ಹೇಳ್ರಿ ಸರ್.
ನಿನ್ನೆ ಒಬ್ಬ ಶಾಪುರ್ ಕಡೆಲವ ಯಾದಗಿರಿ ವಸ್
ಅಲ್ಲೇ ನಿಂದಿರ್ಬೇಕ್ರಿ.
ಅಲ್ಲೇ ನಿಂದ್ರಿ.
ವಸ್ತಿ ಬಂದನು.
ಹ್ಞೂ ಹ್ಞೂ
ಹ್ಮ್ ಅವನು ಎಲ್ಲ ಪಾಠ ತಿರುಗಿ ಬಂದನಪ್ಪ.
ಹೌದನೇನ ಮಾತಾಡ್ಬೇಕು.
ಹೌದು. ಹಾಂ.
ಹ್ಞೂ ಹೌದಂತ.
ಇದು ಸಿಗ್ಬೇಕಾದ್ರೆ ನಂದು
ಹ್ಞೂ
ಬಹಳ ನನ್ನ ಬೂದಿ ನಂಬಪ್ಪ.
ಹಾಂ ರೀ.
ಬುದ್ಧಿ ನಂಬೇಕ, ಅಜ್ಜ ನೀನತನ ಪಾಲನೆ ಮಾಡ್ಬೇಕ.
ಹಾಂ ರೀ. ಹಾಂ.
ಒಂದೇ ಹೆಂಡತಿ ಸತ್ತಿಂದ
ಹ್ಞೂ
ಎಳ್ಳೆದ್ದ
ಹಾಂ ರೀ.
ಹ್ಞೂ
ಲಗ್ನ ಆಗಬೇಕಂದ್ರೆ ಇಂದುವರೆ ಕನ್ಯೆ ಸಿಗುವಲ್ಲು, ಕನ್ಯೆ ಪತ್ತಾಗೋಲ್ಲು, ಕನ್ಯೆ ಹುಟ್ಟುವಲ್ಲು
ಹೌದು ರೀ.
ಹೌದ್ರಾ?
ಹಾಂ, ಹೌದು ರೀ.
ಅದಕ್ಕೊಂದು ಏನು ದಾರಿಪ್ಪ?
ಅಂತ. ಏ ಅವು ನಂಬಕ್ ಕಲಿ ಮೊದಲ.
ಹಾಂ, ನಂಬ್ತೇವೆ ರೀ ಮತ್ತೆ.
ನಂಬ್ತೀರಿ?
ಹಾಂ, ನಂಬ್ತೇವೆ ರೀ.
ಬುದ್ಧಿ ನಂಬ್ತೀರಿ?
ನಂಬ್ತೇವೆ ರೀ.
ಅಜ್ಜಾರು ಹೇಳ್ದಂಗೆ ನಡ್ಕೊಂಡು ಹೋಗ್ತೀರಿ?
ನಡ್ತೀವಿ ರೀ.
ನೋಡ್ರಿ, ನಡ್ಕೊಳ್ರಿ, ನಡ್ಕೊಳ್ರಿ, ಪಡ್ಕೊಳ್ರಿ.
ಹಾಂ ರೀ.
ತಪ್ಪದ ಐದು ಅಮಾಸೆ ಹತ್ಬೇಕ್ರಿ ಹೆಬ್ಬಳ್ಳಿಗೆ.
ಹಾಂ ರೀ.
ವಿಚಾರ ಕೂಡ ಅದ ಮನಿತನದ ಒಳಗ ಎರಡು ಕನ್ಯೆ ಅದಾವ,
ಹೇಳ್ರಿ ಅದು.
ಅವು ಇದಾವೆ ರೀ.
ಅದವ್ರ ಹೌದಾ?
ಹಾಂ, ಅದಾವೆ ರೀ.
ಒಂದೇ ಒಂದು ಸುದ್ದಿ ಮಾಡಪ್ಪ.
ಅವು ಕೊಡುದಿಲ್ಪ,
ಮತ್ತೆ ಹೆಂಗೆ ಮಾಡ್ಬೇಕು ರೀ ದಾರಿ ಮುಂದೆ?
ಅವರು ಕೊಡುದಿಲ್ಲ.
ಹಾಂ ರೀ.
ಹ್ಞೂ ಮುಂದೆ ದಾರಿ ಪಕ್ಕ.
ಅವ್ರಿಗೆ ನಿನಗ ಕನ್ಯೆ ಮತ್ತು ಹಳ್ಳಿ ಹೆಣ್ಣು ಕೊಡಲ್ಲ ಹಂಗ ಮನಸ್ಸ ಹಂಗಿಲ್ಲ.
ಹಾಂ ರೀ.
ಹ್ಞೂ
ನೀ ಎಷ್ಟು ಹೊತ್ತಿದ್ರು
ಹಾಂ ರೀ.
ಹೊರಗೆ ನೋಡ್ಬೇಕ.
ಹೊರಗೆ ಮಾಡ್ಬೇಕು ರೀ.
ಮತ್ತ ಅದನ್ನ ನೆಚ್ಚಿದ್ರ
ಹಾಂ ರೀ.
ನನಗೆ ನಡ್ಕೊಳಕ್ ಹೋಗ್ಬೇಡ, ನನ್ನ ಹೆಸರು ಕೆಡ್ಸಕ್ ಹೋಗ್ಬೇಡ.
ಹೆಂಗಾಗತ್ತಪ್ಪ? ಮತ್ತು ದಾರಿ ಕೊಡು ಮತ್ತೆ ಬಂದಾರ ಅಲ್ಲಿಂದ.
ಹಾಂ, ದಾರಿ ಕೊಡ್ಬೇಕು ರೀ ಮತ್ತೆ.
ನಂಬ.
ಹಾಂ ರೀ.
ಐದು ಅಮಾಸಿ ಹತ್ತ, ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯಿ ಒಯ್ಯಿ.
ಹಾಂ ರೀ. ಹಾಂ ರೀ.
ನನ್ನ ಬುದ್ಧಿ ನಂಬಿ ನಡ್ಕೋ.
ಹಾಂ ರೀ.
ನಿನ್ನ ದುಡಿಮೆ ನನ್ನ ಮನ್ಸಿಗೆ ಬಂದ್ರ
ಹಾಂ ರೀ.
ನಾ ಕಲ್ಯಾಣ ಮಾಡ್ತೀನಿ.
ದುಡ್ಡು ಕೊಡ್ರಿ. ಹಾಂ, ಅಜ್ಜಾರ್ ಹೇಳ್ದಂಗೆ ನಡ್ಕೊಳ್ರಿ.
ಆಯ್ತು ಹಾಂ ರೀ.
ಐದು ಅಮಾಸೆ ಹೆಬ್ಬಳ್ಳಿ ಹತ್ತಿರಿ,
ಹಾಂ ರೀ.
ಪ್ರಸಾದ್ ಕೊಡ.
ಅಲ್ಲಿಂದ ಆಶೀರ್ವಾದ ಕಾಯಿ ತೊಗೊಂಬರ್ರಿ. ಹಾಪ.
ಇದು ರಾತ್ರಿಗೆ ರೀ ಲಾಲ್ ಸಾಬ್ ದೇವ್ರು ಬರ್ತಾನೆ ರೀ ಕಂಟಿನ್ಯಾಗ.
ಹೌದ್ರಾ?
ಹಾಂ ರೀ. ಅಗ್ಗಿ ತೋರಿಸ್ತಾನ, ಮತ್ತೆ ಒಂದು ಪ್ರಸಾದ ತೋರಿಸ್ತಾನ.
ನಾ ಏನ್ ಹೇಳಕತ್ತೀನಿ,
ಫಸ್ಟ್ ದುಡ್ಕೊಡ್ರಿ.
ಹಾಂ ರೀ.
ಹಾಂ, ದುಡ್ಕೊಡ್ರಿ, ಬುದ್ಧಿ ನಂಬ್ರಿ.
ಹಾಂ ರೀ.
ಅದೊಂದು ಅಜ್ಜಾರ ವಾಕ್ಯ ಏನು ಹೇಳ್ತಂದು ಕೇಳ್ಕೊಡ್ರಿ.
ಹಾಂ ರೀ. ಹ್ಞೂ.
ಫಸ್ಟಿಗೆ ನಾ ಸಿಗ್ಬೇಕಾದ್ರೆ ನಂದು ಸಿಗ್ಬೇಕಾದ್ರೆ ಭಾಳ ಬೇಕಂತ ಎದಕ್ಕೆ ಇದೆ?
ಹೌದು ರೀ, ಹೌದು ರೀ.
ಅದು ತೋರಿಸ್ತಾನೆ ನಿಮ್ಗೆ. ನೀವು ದುಡಿಮೆ ಹೆಂಗೆ ಮಾಡ್ತೀರಿ ಆ ಪ್ರಕಾರ ನಿಮ್ಗೆ ಫಲ ಕೊಡ್ತಾನೆ.
ಹಾಂ ರೀ. ಹಾಂ ರೀ.
ಹ್ಞೂ, ದುಡ್ಕೊಳ್ರಿ.
ಹ್ಞೂ.
ನಾಳೆ ಅಮಾಸಿಲಿಂದ ಗುದ್ಲಿ ಹಾಕುವ ಅಮಾಸಿ ಮಠ ನೀನು ತಪ್ಪದ ಹೆಬ್ಬಳ್ಳಿ ನನ್ನ ದರ್ಗಾ ಹತ್ತಿದ್ರ
ಹಾಂ ರೀ.
ಒಂದು ಮೂರ್ತಿ ಮಾಡ್ತೇನೆ.
ಹಾಂ ರೀ.
ಹತ್ಬೇಕು ಅಣ್ಣ, ಹತ್ಕೊಡ್ರಿ.
ಹಾಂ. ಹಾಂ.
ಅಜ್ಜಾರ ಏನು ಹೇಳ್ತಾರ ಕೇಳ್ಕೊಡ್ರಿ, ಹತ್ಬೇಕು.
ಹಾಂ.
ದುಡೀರಿ, ದುಡಿದ ಫಲ ಐತಿ.
ಹಾಂ. ಹ್ಞೂ.
ಇವಾಗ
ಹಾಂ ರೀ.
ನೀಗ್ತೈತಿ.
ಹಾಂ ರೀ.
ಇವಾಗ ಗಟ್ಟಿಯಾಗಿ ನಾವು ನಾನು ಕೂಡ ಕುಸ್ತಿ ಹಿಡಿಯಾಕ ಅನ್ನೋದು ನನಗೆ ಆಗ ಗೊತ್ತಾಗತ್ತ.
ಹಾಂ ರೀ.
ನಿನಗೆ ಕಲ್ಯಾಣ ಮಾಡಿ.
ಸರಿ.
ಅರ್ಥ ಏನು ಅಂದ್ರೆ ದುಡ್ಕೊಡ್ರಿ ಅಂತ.
ಆಯ್ತು ಆಯ್ತು.
ಹಾಂ, ದುಡ್ಕೊಡ್ರಿ, ಅಜ್ಜಾರ ಏನಾರು ಕೇಳ್ಕೊಡ್ರಿ.
ಹ್ಞೂ. ಹ್ಞೂ.
ಹ್ಞೂ, ಬುದ್ಧಿ ನಂಬ್ರಿ ಮೊದ್ಲು.
ಸರಿ ಬಿಡ.
ಹೇಳ್ರಿ ಅಜ್ಜ.
ಆಮ್ಯಾಗ ಮುಸ್ಲಿಮ್ಸ್ ಒಬ್ಬಾಕಿ ಹೆಣ್ಣು ಮಗಳು ಅಕ್ಕನ ಮಗ ಬಂದ.
ಹ್ಞೂ, ಅಲ್ಲೇ ನಿಂದ್ರಿಮ್ಮ. ಎದ್ದು ನಿಂದ್ರ, ಎದ್ದು ನಿಂದ್ರಿ, ಅಲ್ಲೇ ನಿಂದ್ರಿ. ನೀನು ಹೇಳೋಣ, ಅಲ್ಲೇ ನಿಂದಿರ್ಬೇಕು.
ಅವ್ನು ಬೈ ಅಲ್ಲೇ ನಿಂದ್ರ.
ಎದ್ದು ನಿಂದ್ರಿ. ಹಾಂ, ಹೇಳಿ.
ಅವ್ರದ್ದು ಅವಂದೇನಿಲ್ಪ,
ಹೌದೇನ್ರಿ?
ಅವ್ರ ಅಕ್ಕನ ಬಗ್ಗೆ ಬಂದ.
ಹ್ಞೂ,
ಆ ಹೆಣ್ಮಗಳಿಗೆ ಹೇಳ,
ಹೇಳ್ರಿ.
ಈ ಹೆಬ್ಬಳ್ಳಿ ದೊಡ್ಡಲಾಲ್ ಸಬೋಲಿ
ಹ್ಞೂ,
ಹೆಣ್ಣು ಮಕ್ಕಳಿಗೆ ತಂದೆ.
ಹೌದಲ್ಲ, ಅದೆಲ್ಲರಿಗೂ ಗೊತ್ತೈತಿ. ಕೇಳ್ಕೊಡ್ರಿ ಫಸ್ಟ್ ರೀ. ಹೆಣ್ಮಕ್ಳು ಕೈ ಬಾಳಿ ಇಲ್ಲ ಬರ್ತೀರಿ. ಹಾವ.
ಆ ಹೆಣ್ಣು ಮಗಳಿಗೆ ಹೇಳ,
ಹ್ಞೂ,
ನಾಳೆ ಅಮಾಸಿ ಹತ್ತನ್ಕೊ,
ಹತ್ರಿ ಅಮ್ಮರ, ಹೆಬ್ಬಳ್ಳಿ ಬರ್ಬೇಕ್ರಿ.
ಹ್ಞೂ ಬರ್ ಬರ್ತೀನಿ ರೀ ತಾಯಿ.
ಅಮ್ಮಾಜಿ ಹತ್ರಿ, ಅದ್ರ ಕೇಳ್ಕೊಡ್ರಿ.
ಹಾಂ, ಬರ್ತೇನೆ.
ಆಶೀರ್ವಾದ ಕಾಯುವ ಏನ
ಬರ್
ನನ್ನ ಬುದ್ಧಿ ನಂಬಣ್ಣ.
ನಂಬ್ತೀರಿ?
ಹಾಂ, ನಂಬ್ತೀನಿ ರೀ.
ಹ್ಞೂ,
ಐದು ಅಮಾಸಿ ಹತ್ತನ ಆಕಿ ಮನ್ಸಿನ ತಕ್ಕ ಕಲೆ ಆಗುವಂಗ ಆಶೀರ್ವಾದ ಮಾಡ.
ಮಾಡಪ್ಪ, ಮತ್ತೆ ಮನುಷ್ಯನ ತಕ್ಕ ಮಾಡಬೇಕು.
ಒಂದು ಅಮಾವಾಸ್ಯೆ ಬಿಡ್ಲಾರ್ದ ಐದು ಅಮಾವಾಸ್ಯೆ ಹತ್ಬೇಕ್ರಿ ಹೆಬ್ಬಳ್ಳಿ.
ಹಾಂ, ಬರ್ತೇನೆ ರೀ.
ಕೊಡ್ರಿ ಪ್ರಸಾದ.
ಹೇಳಿ
ಹ್ಞೂ ವಿಚಾರ.
ಹೇಳ್ರಿ.
ಈ ಹಿಗ್ಗಾವಿ ಕಡೆಯಲ್ಲ ಒಬ್ಬವ
ಎದ್ದು ನಿಂದ್ರಿ.
ಎದ್ದಿಲ್ರಿ ಅಲ್ಲೇ.
ಚಪ್ಪಲಿ ಅಂಗಡಿ ಅವ.
ಹೌದನ್ರಿ?
ಹೌದು ರೀ.
ಹಾಂ, ಹೌದು ಸರಿ.
ಇವನ್ನ
ಹ್ಞೂ.
ಎಲ್ಲ ಹರ್ಕೊಂಡ್ ತಿಂದ ಹಾಗೆ ಮಾಡ್ಯಾರಪ್ಪ. ನೆಟ್ಟಗ ಉರ್ಲಾಕೋಬೇಕು, ಇಲ್ಲ ಗಾಡಿ ಹೇಳಿ ಬೀಳ್ಬೇಕು, ಇಲ್ಲ ಎಣ್ಣೆ ತಗೋಬೇಕು.
ಹ್ಞೂ.
ಈ ಮೂರೊಳಗೆ ಇವನ್ ಮೂರು ಬಿಟ್ಟು ಅವು ಬಿಡಕ್ಕೆ ದಾರಿಲ್ಲ.
ಹೌದನ್ರಿ ಇದು?
ಹೌದು ರೀ, ಹೌದು ರೀ.
ಹೌದ್ರಾ?
ಹ್ಞೂ.
ಹೌದಂತೆ ಅಜ್ಜ.
ಹ್ಞೂ ವಿಚಾರ
ಹೇಳ್ರಿ.
ಅವ್ವ.
ಹ್ಞೂ.
ಚಪ್ಪಲ್ ಅಂಗಡಿ ಮಾಡಿ ಮೂವತ್ತು ವರ್ಷ ಗಂಟ್ಲೆ ಆದರೂ ಕೂಡ ಈಗ
ಹ್ಞೂ ರೀ.
ಏಳನೇ ವರ್ಷದ
ಹ್ಞೂ.
ಹೌದನ್ರಿ?
ಹೌದು.
ಹ್ಞೂ.
ಪೂರಾ ಫುಲ್ ಜೀರೋ.
ಹ್ಞೂ ರೀ.
ಹಾಕೋದು ಕರೆ ಐತಪ್ಪ.
ಹ್ಞೂ ರೀ.
ಲಕ್ಷ ಗಂಟ್ಲೆ
ಹ್ಞೂ.
ನಾಲ್ಕೈದು ಲಕ್ಷ ಗಂಟ್ಲೆ ಹಾಕೋದು, ಹೊಳ್ಳಿ ನಾಲ್ಕೈದು ಸಾವಿರ ಗಲ್ಯದಾಗಿರುವುದಿಲ್ಲ.
ಹೌದನ್ರಿ ಇದು?
ಹೌದು ರೀ.
ಏನೋ ಒಂದು ದಾರಿ ಕೊಡಪ್ಪ.
ನೋಡಪ್ಪ, ಅವನ್ ಕೇಳ್ರಿ.
ಹ್ಞೂ.
ಹ್ಞೂ.
ಈ ಹೆಬ್ಬಳ್ಳಿ ಅಜ್ಜನ ಕೂಡ ಚಡ್ಡಿ ಹಾಕಿ ಕಣಕ್ ಬರ್ತೀನಿ, ಕುಸ್ತಿ ಹಿಡಿತೀನಿ ಅಂದ್ರೆ ನಾಳೆಗೆ ಅವ್ರ ಊರಿಗೆ ಅಜ್ಜನ ಕರ್ಕೊಂಡು ಹೋಗ್ರಿ.
ಕರ್ಕೊಂಡು ಹೋಗ್ತೀರಾ ಅಜ್ಜಾರ್ಗೆ?
ಕರ್ಕೊಂಡು ಹೋಗ್ಕನ್ರಿ.
ಅಲ್ಲಿ ಕ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕ.
ಸ್ಥಾನಕ್ಕೆ ಕರ್ಕೊಂಡು ಹೋಗ್ಕ.
ನಿಮಗೆ ಉದ್ಧಾರ ಆಗ್ಬೇಕು ಅಂತಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ, ಕರ್ಕೊಂಡು ಹೋಗ್.
ಹ್ಞೂ, ಯಾವಾಗ ಕರ್ಕೊಂಡು ಹೋಗ್ತೀರಿ?
ಅಜ್ಜಾರು ಈಗ ನಾಳೆ ಬರ್ತೇವೆ ಅಂದ್ರೆ ನಾಳೆ ಕರ್ಕೊಂಡು ಹೋಗ್ಕನ್ರಿ, ನಾಳೆ ಬರ್ತೇವೆ ನಾಡ್ದು ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ಕನ್ರಿ.
ಹ್ಞೂ. ಜೋಳ್ಕರ್ತಿ ಇವತ್ತು ಬರ್ತೀವಿ ಅಂದ್ರೆ? ಹೌದ್ರಾ?
ಹ್ಞೂ.
ಗಟ್ಟಿ ಇದೀರಿ?
ಹ್ಞೂ ರೀ.
ವಿಚಾರ ಕೂಡ ಕೊಡುದ ನಾಳೆಗೆ ಅಂತ ನುಡಿ ಏನು ಬರ್ತದಂತ ತಿಳ್ಕೊ.
ಹ್ಞೂ, ಗಟ್ಟಿ ಅದ್ರಿ ಬಿಡ್ರಿ. ಹ್ಞೂ ರೀ. ಹಾಂ, ಸರಿ.
ಹ್ಞೂ.
ಸರಿ ಅಜ್ಜ, ಸರಿ ಅಜ್ಜ.
ಚಡ್ಡಿ ಹಾಕಿ ನನಗೂ ಕುಸ್ತಿ ಹಿಡಿಯಕ್ ಕಣಕ್ ಬಂದ್ರ ನಾಳೆಗೆ ಕರ್ಕೊಂಡು ಹೋಗೋಣಪ್ಪ ಅಂದೆ.
ಆಗ್ತೈತ್ರಿ? ನಾಳೆ ಕರ್ಕೊಂಡು ಹೋಗ್ತೀರಿ?
ಆಕೈತೆ ರೀ, ಆಕೈತೆ.
ಹ್ಞೂ, ಸರಿ.
ಹಾಂ.
ಕೊಡೋ ಪ್ರಸಾದ.